ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಕರ್ದದ ಹೋಳಿಗೆ, ಎಣ್ಣೆಯಲ್ಲಿ ಕರೆದಿರುವಂಥ ಹೋಳಿಗೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದ್ದಾವೆ. ಇದು ನಾನು ದಪ್ಪದ ಹೋಳಿಗೆ ಮಾಡಿದ್ದೆ, ಸಜ್ಜಕದ ಹೋಳಿಗೆ ದೊಡ್ಡ ದೊಡ್ಡ. ಇದು ಎಣ್ಣೆಯಲ್ಲಿ ಫ್ರೈ ಮಾಡಿರೋಂಥ, ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನಾನು ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ಸುಡಾತವ ಇನ್ನೂ ಫ್ರೆಂಡ್ಸ್, ನೋಡಿ ಎಷ್ಟು ಇದಾಗಿ ಬಂದಿದ್ದಾವೆ, ತುಂಬ ಚೆನ್ನಾಗಿ. ಇದ್ರ ಮೇಲೆ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಅಂತೂ ಇನ್ನೂ ಮಸ್ತಾಗಿರುತ್ತೆ ಫ್ರೆಂಡ್ಸ್. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ please. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಹತ್ತು ಗಂಟೆ ಆಗಿದೆ, ಸಾಕಾಯಿತು. ಬೆಳಗ್ಗೆ ಹತ್ತು ಗಂಟೆ ಆಗಿದೆ ಫ್ರೆಂಡ್ಸ. ಈಗ ಬಟ್ಟೆ ಪಾತ್ರೆ ಎಲ್ಲ ಐತಿ, ಇನ್ನು ಕಸ ಗುಡಿಸಿ ಒರೆಸ್ಬೇಕು. ಇವತ್ತು ತಿಂಡಿ ಏನೂ ಮಾಡಿಲ್ಲ ನಾನು ಬೆಳಗ್ಗೆ, ಇನ್ನು ಮಾಡಿಬಿಡ್ತೀನಿ ಫ್ರೆಂಡ್ಸ್. ಶ್ರೇಯಾ ಬಿಸ್ಕೆಟ ಚಹಾ ಅಷ್ಟೇ ತಿಂದು ಹೋದ್ಲು, ತಿಂಡಿ ಏನು ಮಾಡಲಿಲ್ಲ, ಬೇಡ ಅಂತಂದ್ಲವಳು. ಹಾಗಾಗಿ ಚಹಾ ಬಿಸ್ಕೆಟ್ ಅಷ್ಟೇ ತಿಂದು ಹೋದ್ಲು. ಇನ್ನು ಇವರು ನಮ್ಮ ಯಜಮಾನ್ರು ಬಂದಿಲ್ಲ, ಬೆಳಗ್ಗೆ ಹೋದವರು. ಕೈ ನೋವಾಗಿತ್ತಲ್ಲ, ಸ್ವಲ್ಪ ಹೋಗಿ ಬರ್ತೀನಿ ನೋಡ್ತೀನಿ ಅಂತ ಹೋಗಿದ್ದಾರಪ್ಪ ಇವತ್ತು, ಬೇಡ ಅಂತಂದರು. ಹಾಗಾಗಿ ಈಗ ಏನೋ ಬಾಯಲ್ಲಿ ಬರ್ತಾಯಿದೆ. ಈಗ ಕಸ ಗುಡಿಸಿ ಮನೆ ಒಂದು ಒರೆಸ್ತೇನೆ ಫ್ರೆಂಡ್ಸ್. ಒರೆಸಿ ಚಪಾತಿ ಅಥವಾ ಮಧ್ಯಾಹ್ನ ಊಟಕ್ಕೆ ಏನಾದರೂ ನೋಡ್ತೇನೆ. ಇನ್ನು ಇವರು ಬಂದಿಲ್ಲ. ಚಪಾತಿ ಮಾಡಿಬಿಟ್ರೆ ಈಗ ಬಂದು ಒಂದು ಚಪಾತಿ ತಿಂತಾರೆ, ಮತ್ತೆ ಮಧ್ಯಾಹ್ನ ಊಟ ಮಾಡ್ತಾರಲ್ಲ, ಅದಕ್ಕಾಗಿ ಚಪಾತಿ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೇನೆ. ಇಲ್ಲಿ ಟೈಲ್ಸ್ ಹಾಕ್ತಾಯಿದ್ದಾರೆ. ನನಗೆ ಇಡೀ ದಿನ ಸೌಂಡ್ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ ಅದು. ಫುಲ್ ಇಡೀ ದಿನ ಸೌಂಡ್ ಅಂದರೆ ಸೌಂಡ್. ಈಗ ನೋಡಿ ಬಟ್ಟೆ ಕಾಣ್ತಿರ್ಬೋದು, ಹೊರಗಡೆ ಎಲ್ಲ ತೊಳೆದು ಹಾಕಿದ್ದೀನಿ. ಸೊ ಮಳೆ ಏನಿಲ್ಲ ಬೆಳಗ್ಗೆ, ಈಗ ಮಳೆ ಇಲ್ಲ ಬಿಸಿಲು ಇಲ್ಲ, ಒಂಥರ ಮೋಡ ಆಗಿಬಿಟ್ಟಿದೆ. ಹತ್ತು ಗಂಟೆಗೆ ಇಷ್ಟು ಕತ್ಲೆ ಆಗಿದೆ ನೋಡಿ. ಈಗ ಕತ್ಲೆ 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 ಒಂಥರ. ಕಿಚನಲ್ಲಿ ಇಷ್ಟೊತ್ತನ ಕೆಲಸ ಮಾಡ್ಬೇಕಾದ್ರೆ ಲೈಟ್ ಹಾಕೊಂಡು ಮಾಡೀನಿ. ಮಳೆ ಮಾತ್ರ ಇಲ್ಲ, ಆದರೆ ಮೋಡ ಕವಿದ ವಾತಾವರಣ ಇದೆ. ಹಾಗಾಗಿ ಫ್ರೆಂಡ್ಸ ಈಗ ಇದನ್ನು ಮಾಡ್ತೇನೆ. ಈಗ ಕಸ ಗುಡಿಸ್ತೀನಿ. ಮೊದಲಿಗೆ ಹಿಟ್ಟು ಗಾಳಿಸ್ಕೊತೀನಿ, ಹಿಟ್ಟು ಹಾರುತ್ತಲ್ಲ ಅದು. ಆಮೇಲೆ ಹಿಟ್ಟು ನಾದಿಟ್ಟು ಕಸ ಗುಡಿಸಿ ಮನೆ ಒರೆಸ್ತೇನೆ. ಈಗ ಒರೆಸಿದ ಮೇಲೆ ಚಪಾತಿ ಪದಾರ್ಥ ಎಲ್ಲ ಮಾಡಿದರೆ ಆಯ್ತು ಅಂಥೇಳಿ ಫ್ರೆಂಡ್ಸ. ನಿನ್ನೆ ಇವ ನಿನ್ನೆದು ಇವತ್ತು ವಿಡಿಯೋ ಬಂದಿದೆಯಲ್ಲ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮಹಾಕಾಳಿ ಕೈ ರುಚಿನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಅದು ಒಂದು ಅಡುಗೆ ಚಾನಲ್. ಎಲ್ಲರೂ ಕೇ ಮೊನ್ನೆ ನಾನು ಊರಿಗೆ ಹೋಗಿದ್ದೆ, ಅದೇನು ಹೇಳ್ತಾ ಇದ್ದೀನಿ ನೀನು ಮಹಾಕಾಳಿ ಕೈ ರುಚಿ ಅಂತೇಳಿ, ಅದೇನು ಅಂತೇಳಿ ಕೇಳ್ತಾಯಿದ್ರು. ಯಾಕಂದರೆ ಅಡುಗೆ ಚಾನಲ್ ಅಂತ ನಾನು ಎಲ್ಲೂ ಮೆನ್ಷನ್ನೇ ಮಾಡಿಲ್ಲ ಜಾಸ್ತಿ. ಹಾಗಾಗಿ ಅದು ಒಂದು ನಮ್ಮದು ಇನ್ನೊಂದು ಚಾನಲ್ಲು ಮಹಾಕಾಳಿ ಕೈ ರುಚಿ ಅನ್ನೋದು, ಅದು ಕೂಡ ಸಪ್ರೇಟಾಗಿ ಇದೆ. ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ, ಅಡುಗೆ ಚಾನಲ್ ಇದೆ. ಅದು ಅಡುಗೆ ಚಾನಲ್ ಮಾತ್ರ, ಅಡುಗೆ ಮಾತ್ರ ರೆಸಿಪಿ ಹಾಕ್ತೇನೆ, ಬೇರೆ ಏನೂ ಹಾಕಲ್ಲ ಅದರಲ್ಲಿ. ಇದು ಲಾಗ್ ಎಲ್ಲವನ್ನು ಮಿಕ್ಸ್ ಆಗಿ ಹಾಕ್ತಾ ಇರ್ತೀನಿ. ಇದಕ್ಕೂ ಸಪೋರ್ಟ್ ಮಾಡಿ, ಅದಕ್ಕೂ ಸಪೋರ್ಟ್ ಮಾಡಿ ಪ್ಲೀಸ್ ನಮಗೆ ಎಲ್ಲರೂ. ಹಾಗಾಗಿ ಈಗ ನಾನು ಹಿಟ್ಟು ಗಾಳಸ್ಕೊಂಡು ಹಿಟ್ಟು ನಾದಿಡ್ತೀನಿ. ಮೊದಲಿಗೆ ಮಳೆ ಬಂತ ಸುಂಕ್ರು ಸಿಡಿತಾ ಇದೆ, ಸಪುರ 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 ಸಿಡಿತಾ ಇದೆ ಫ್ರೆಂಡ್ಸ. ಹಾಗಾಗಿ ಈಗ ನಾನು ಇದನ್ನು ಮಾಡ್ತೀನಿ. ಇವತ್ತಿನ ವಿಡಿಯೋ ಬಂದಿದೆ, ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ ನೋಡಿ. ನಾನು ಇದನ್ನು ಮಾಡಿದ ಮೇಲೆ ಸಿಗ್ತೀನಿ ಫ್ರೆಂಡ್ಸ. ನಾನೀಗ ಇಲ್ಲಿ ಇವತ್ತು ಸಜ್ಜಕ ಹೋಳಿಗೆ ಮಾಡ್ತಾಯಿದ್ದೀನಿ ನೋಡಿ. ಮಾಂಕಾಳಿಗೆ ರೆಸಿಪಿನೂ ಹೋಗುತ್ತೆ. ಶ್ರೇಯಾ ತುಂಬ ದಿನ ಆಯಿತು ಅಮ್ಮ ಸಜ್ಜಕದ ಹೋಳಿಗೆ ಮಾಡಂತ ಇದ್ಲು. ನೋಡಿ ಉಂಡೆ ಕಟ್ತಾ ಇದ್ದೀನಿ ಈಗ. ನಮಗೆ ಚಿಕ್ಕ ಚಿಕ್ಕ ಉಂಡೆ ಬೇಕಾದರೆ ಚಿಕ್ಕ ಚಿಕ್ಕ ಉಂಡೆ ಕೂಡ ಮಾಡ್ಕೋಬೋದು. ದೊಡ್ಡ ಸೈಜು ಬೇಕಂದರೆ ದೊಡ್ಡ ಸೈಜನ್ನು ಮಾಡ್ಕೋಬೋದು. ಇದು ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕೆ ಇಷ್ಟೇ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಇದನ್ನು ಚಿ ಇದನ್ನು ರೆಸಿಪಿ ಕೂಡ ನಾನು ಪ್ರೇಮ ಲಾಗ್ಸಲ್ಲಿ ಬಂದಿದೆ ಆಲ್ರೆಡಿ. ಇದು ಹನ್ನೊಂದು ಸಾವಿರ ಏನೋ ಹೋಗಿದೆ ವ್ಯೂಸು ಆಲ್ರೆಡಿ ಇದರದ್ದು. ತುಂಬ ಚೆನ್ನಾಗಿ ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಕ ಹೋಳಿಗೆನೇ ಅಂತ ಕರಿಬೋದು. ಯಾವುದೇ ಕಾರ್ಯಕ್ಕಾದರೂ ನೋಡಿ, ಡಿಲೆವರಿ ಆದಾಗ ಅಂದರೆ ಡಿಲೆವರಿ ಬಾಣಂತನ ಮುಗಿಸ್ಕೊಂಡು ಗಂಡನ ಮನೆಗೆ ಹೋದ ತಕ್ಷಣ ಇದನ್ನು ಮಾಡ್ತಾರೆ. ಮತ್ತು ನಾವು ಸುರಿಗೆ ಮದುವೆಯಾಗಿ ಗಂಡನ ಮನೆಗೆ ಹೋದ ಕೂಡಲೇ ಈ ಸ್ವೀಟನ್ನು ಮಾಡಿ ಹೋಳಿಗೆ ಮಾಡಿ ನಮ್ಮ ಕಡೆ ಬೀರುವಂಥ ಸಂಪ್ರದಾಯ ಕೂಡ ಇದೆ, ಗೊತ್ತಿದೆ ಉತ್ತರ ಕರ್ನಾಟಕದವ್ರಿಗೆಲ್ಲರಿಗೂ, ಉತ್ತರ ಕರ್ನಾಟಕ ಸೈಡ್ ಎಲ್ಲರಿಗೂ ಗೊತ್ತಿದೆ ಫ್ರೆಂಡ್ಸ. ಈಗ ಇದನ್ನು ನಾನು ಮಾಂಕಾಳಿ ಚಾನಲಲ್ಲಿ ರೆಸಿಪಿ ಕೂಡ ಮಾಡ್ತಾಯಿದ್ದೀನಿ, ಹಾಗೆ ತಿನ್ನಲಿಕ್ಕೂ ಆಗುತ್ತೆ. ಈ ಮಳೆಗೆ ನೋಡಿ ಹೊರಗಡೆ ಮಳೆ ಬರ್ತಾಯಿದೆ. ಇವತ್ತೇನು ಮಳೆ ಕಮ್ಮಿ ಇದೆ, ಮಳೆ ಅಂತೇನಿಲ್ಲ ಜಾಸ್ತಿ ಇವತ್ತು. ಇದನ್ನೀಗ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಎಣ್ಣೆಯಲ್ಲಿ ಎಲ್ಲರೂ ಫ್ರೈ ಮಾಡ್ತಾ ಇದ್ದಾರೆ. ಈಗ ಮುಂಚೆ ಹಾಗೆ ಬೇಯಿಸ್ತಿದ್ರು, ಫ್ರೈ ಏನು ಮಾಡ್ತಿರ್ಲಿಲ್ಲ, ಮುಂಚೆ ಬೇಯಿಸೋದು ಮಾತ್ರ ಇತ್ತು. ಈಗ ನಾನು ಕೂಡ ಎರಡನ್ನು ತೋರಿಸ್ತೇನೆ, ಬೇಯಿಸೋದು ತೋರಿಸ್ತೇನೆ ಮತ್ತು ಮಾಡೋದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದು ಬಾಂಬೆ ರವೆದಲ್ಲ, ಸಜ್ಜಕದ ಹೋಳಿಗೆ ಅಂದರೆ ಗೋಧಿ ರವೆದು, ಗೋಧಿ ರವೆದು ಸ್ವೀಟ್ ಇರೋದ್ರಿಂದ ಸ್ವಲ್ಪ ನನ್ನ ಇರುವೆ ನೋಡಿ ಅವಾಗಿಂದ ಬರ್ತಾನೆ ಇದ್ದಾವೆ ನೋಡಿ ಎಷ್ಟು ಚೆನ್ನಾಗಿ. ಈಗ ಸ್ವಲ್ಪ ಸಣ್ಣ ಸಣ್ಣದೆಲ್ಲ ಕಟ್ಟಿದ್ದೇನೆ. ಸಣ್ಣ ಸಣ್ಣಕ್ಕಿಂತ ನಾವು ಮನೆಯಲ್ಲಿ ತಿನ್ನೋದ್ರಿಂದ ಸಣ್ಣ ಸಣ್ಣದು ಯಾಕೆ ಜಾಸ್ತಿ ಮಾಡೋದು ಅಂಥೇಳಿ ನಾನಿಲ್ಲಿ ದೊಡ್ಡ ದೊಡ್ಡದನ್ನೇ ಮಾಡ್ತಾಯಿದ್ದೀನಿ, ದೊಡ್ಡ ಸೈಜನ್ನೇ ಮಾಡ್ತೀನಿ ಫ್ರೆಂಡ್ಸ್. ಜಾಸ್ತಿ ಏನು ಸಣ್ಣದೆಲ್ಲ ಮಾಡ್ಲಿಕ್ಕೆ ಹೋಗೋದಿಲ್ಲ, ತೋರ್ಸೋದಕ್ಕೋಸ್ಕರ ಮಾತ್ರ ಸಣ್ಣ ಮಾಡ್ತೀನಿ. ಇದು ಅಂದರೆ ತುಂಬ ದಿನ ಹಿಟ್ಟು ತಿನ್ನಬೇಕಾದ್ರೆ ಸಣ್ಣದು ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಡ್ಬೋದು, ಜಾಸ್ತಿ ಎಣ್ಣೆ ಆಗಿಬಿಡುತ್ತೆ ಅಂಥೇಳಿ ನಾನು. ಮತ್ತು ಇನ್ನೊಂದು ಏನು ಗೊತ್ತಾ, ನನ್ನ ಮಗಳಿಗೆ ನಮ್ಮ ಯಜಮಾನ್ರಿಗೆ ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕಿಂತ ಇದನ್ನೇ ಹಾಗೆ ಬೇಯಿಸಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ದೊಡ್ಡದು ದಪ್ಪ ಉಂಡೆ ಮಾಡಿ ನಾವೆಲ್ಲ ಮಾಡ್ತೀವಿ ನೋಡಿ ಉತ್ತರ ಕರ್ನಾಟಕ ಸೈಡು, ಆ ಥರ ಮಾಡಿದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನೋಡ್ತೇನೆ ಫ್ರೆಂಡ್ಸ, ಇವತ್ತು ಹೋಗೋದಾದರೆ ನಮ್ಮ ಅಮ್ಮರ ಮನೆ ಕಡೆ ಹೋಗಬೇಕು. ಸ್ವಲ್ಪ ಸಾಕು, ಇಷ್ಟು ಇಷ್ಟು ಸಣ್ಣ ಮಾಡ್ತೇನೆ, ಉಳ್ದದ್ದೆಲ್ಲ ದೊಡ್ಡ ಸೈಜ್ ಮಾಡಿಬಿಡ್ತೇನೆ. ದೊಡ್ಡದು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಟೇಸ್ಟಿಯಾಗಿ. ಸ್ವಲ್ಪ ತುಪ್ಪ ಎಲ್ಲ ಹಾಕೊಂಡು ತಿಂದುಬಿಟ್ರೆ ಮಸ್ತಾಗಿ ಬರುತ್ತೆ ಅಲ್ವಾ. ಇಲ್ಲಿ ಇಟ್ಬಿಡ್ತೀನಿ ನೆನೆಯಕ್ಕೆ. ದೊಡ್ಡದೇ ಚೆನ್ನಾಗಿ, ನನಗೆ ದೊಡ್ಡದಂದ್ರೇ ತುಂಬ ಇಷ್ಟ ಫ್ರೆಂಡ್ಸ್. ಏನು ಗಂಟಾಗಿಲ್ಲ, ಏನೂ ಆಗಿಲ್ಲ ನೋಡಿ. ನೋಡಿ ಈ ಥರ ದೊಡ್ಡದು ಮಾಡಿ ಇಟ್ಕೊಂಡ್ಬಿಡ್ತೀನಿ ಎಲ್ಲ. ದೊಡ್ಡದು ಒಂದು ಐದು ಆರು ಆಗುತ್ತೆ ಸಾಕು. ನಾವು ಅಷ್ಟೇ ತಿನ್ನೋರಲ್ಲ. ನಮ್ಮ ಅಮ್ಮಾರ ಮನೆಗೆ ಹೋದರೆ ಅವರಿಗೆಲ್ಲ ಸಣ್ಣ ಸಣ್ಣ ಬೇಕು, ದೊಡ್ಡ ದೊಡ್ಡದೆಲ್ಲ ಅವರು ತಿನ್ನೋದಿಲ್ಲ. ನಾವು ದೊಡ್ಡದು ಅವರಿಗೆ ಕೊಡಲಿಕ್ಕೂ ಹೋಗೋದಿಲ್ಲ ಫ್ರೆಂಡ್ಸ್. ಇದೊಂದು ಮೊಬೈಲ್ ಒಂದು ಫೋನ್ ಬಂದದ್ದು ಸಹ ಗೊತ್ತಾಗ್ತಾ ಇಲ್ಲ ನಮಗೆ, ಏನು ಬಂದದ್ದು ಸಹ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಎಂತ ಮಾಡೋದು, ಮೊಬೈಲ್ ಒಂದು ಹಾಳಾಗಿಬಿಟ್ಟಿದೆ. ಅದು ಆನ್ ಆಗಬೇಕಾದ್ರೆ ಚಾರ್ಜ್ ಹಾಕೋದು ಆನ್ ಮಾಡೋದಾಗತೈತಿ ಫ್ರೆಂಡ್ಸ್. ಈಗ ಇದಷ್ಟು ಉಂಡೆ ಮಾಡಿ ಇಟ್ಕೋತೇನೆ, ನಿಮಗೆ ಇನ್ನು ಮುಂದೆ ಲಟ್ಸುವಾಗ ತೋರಿಸ್ತೇನೆ ಫ್ರೆಂಡ್ಸ. ಫ್ರೆಂಡ್ಸ ನೋಡಿ, ಹೋಳಿಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಮೊದಲೇ ಹೋಳಿಗೆ ಹಾಕುವಾಗ ಸ್ವಲ್ಪ ಹಂಚಿಗೂ ಕೂಡ ಎಣ್ಣೆ ಹಚ್ಚಬೇಕಾಗತ್ತೆ, ಇಲ್ಲಾಂದರೆ ಹೋಳಿಗೆ ಇದು ಆಗಿಬಿಡುತ್ತೆ. ನೋಡಿ ಹಾಕಿಬಿಟ್ರೆ ಆಯಿತು. ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿರ್ತಾವೆ ಫ್ರೆಂಡ್ಸ್ ಇವು ಹೋಳಿಗೆ, ಮಸ್ತಂದರೆ ಮಸ್ತಾಗಿ ಬರ್ತವೆ. ಸ್ವಲ್ಪ ಹಿಟ್ಟು ಕಡಿಮೆ ಹಿಡಿದು ಮಾಡಿದರೆ ಅಂತೂ ಇನ್ನೂ ಟೇಸ್ಟಿಯಾಗಿ ಬರ್ತಾವೆ. ನಾನು ಇನ್ನೂ ಚಿಕ್ಕದು ಹೋಳಿಗೆ ಮಾಡಿಲ್ಲ, ದೊಡ್ಡದು ಮಾತ್ರ ಮಾಡ್ತಾಯಿದ್ದೀನಿ. ಯಾಕಂದರೆ ಟೈಮ್ ಆಗಿದೆ, ಯಜಮಾನ್ರು ಊಟಕ್ಕೆ ಬರೋ ಟೈಮ್ ಆಗಿದೆ. ನಂದು ರೆಸಿಪಿ ಎಲ್ಲ ಲೇಟಾಗಿ ಮಾಡ್ಕೊಂಡ್ರೆ ನಡೆಯುತ್ತೆ, ಅವರು ಮತ್ತೆ ಹೊರಗೆ ಹೋಗ್ತಾರಲ್ಲ, ಅದಕ್ಕಾಗಿ ನಾನು ಅವ್ರು ಬಂದರೆ ಬಿಸಿ ಬಿಸಿ ತಿಂತಾರಲ್ಲ ಅಂಥೇಳಿ ಮಾಡ್ತಾಯಿದ್ದೀನಿ.
ಇದು ಗೋಧಿ ರವೆದು. ಗೋಧಿ ನಾವೆಲ್ಲ ರವೆ ಹೊಡೆಸ್ಕೊಂಬರ್ತೀವಿ. ನಾನು ಊರಲ್ಲೇ ತೊಗೊಂಬರ್ತೇನೆ ಫ್ರೆಂಡ್ಸ್, ಇಲ್ಲಿ ರವೆ ಹೊಡೆಯುವುದಿಲ್ಲ. ಹಾಗಾಗಿ ನಾನು ಊರಲ್ಲೇ ಇದು ಮಾಡ್ಕೊಂಬರ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬೇಯುತ್ತೆ, ಮಸ್ತಾಗತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಹೇಗೆ ಬರ್ತಾಯಿದೆ ಗೊತ್ತಿಲ್ಲ. ನಂದು ಸ್ಟ್ಯಾಂಡ್ ಕೂಡ ಹಾಳಾಗಿದೆ, ಎಲ್ಲ ಹಾಳಾಗಿದೆ. ಏನು ಮಾಡೋದು ನೋಡಿ. ಇದಕ್ಕೆ ಜಾಸ್ತಿ ಹಿಟ್ಟು ಹಿಡಿಬಾರ್ದು, ಟೇಸ್ಟ್ ಆಗೋದಿಲ್ಲ, ಹಿಟ್ಟಿಟ್ಟು ಅನಿಸುತ್ತೆ. ಅಂದರೆ ಸ್ವೀಟ್ ಥರ ಚಪಾತಿ ತಿಂದಾಗೆ ಆಗಿಬಿಡುತ್ತೆ ಜಾಸ್ತಿ ಹಿಟ್ಟು ಹಿಡಿದ್ರೆ. ನಾವು ಇದೇ ಥರ ತುಂಬ್ತೇವೆ ಹೂರ್ಣ. ಉತ್ತರ ಕರ್ನಾಟಕದವ್ರ ಸೈಡೆಲ್ಲ ಇದೇ ಥರ ತುಂಬೋದು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಎರಡು ಸೈಡು ಚೆನ್ನಾಗಿ ಬೇಯಬೇಕು. ಸ್ವಲ್ಪ ನಿಮಗೆ ಬೇಕಂದರೆ ಎಣ್ಣೆ ಹಾಕ್ಕೊಳ್ಳಿ, ಬೇಡಾದರೆ ಹಾಗೆ ನೀವು ಬೇಯಿಸ್ಕೋಬೋದು. ಸುಡ್ತಾ ಇರುತ್ತೆ ನೋಡಿ. ಇದರಲ್ಲಿ ತಕ್ಕೊಂಡ್ಬಿಡ್ತೀನಿ. ಹೋಳಿಗೆ ರೆಡಿ, ಸಜ್ಜಕದ ಹೋಳಿಗೆ ರೆಡಿ ಆಯ್ತು ನೋಡಿ ಫ್ರೆಂಡ್ಸ್. ತುಂಬ ನೋಡಿ, ನಾವು ಈ ಥರ ಬರಬೇಕು ಹೂರ್ಣ, ಅಂದರೆ ಹಿಟ್ಟ ಕಮ್ಮಿ ಹಿಡ್ದೀವಿ ಅಂತ ಗೊತ್ತಾಗತ್ತೆ ನಮಗೆ. ಹಾಗಾಗಿ ಮತ್ತು ಇದು ಹೋಳಿಗೆ ಏನು ಗೊತ್ತಾ ಫ್ರೆಂಡ್ಸ್, ತುಂಬ ತೆಳುವಾಗಿ ತೀಡ್ಕೋಬಾರ್ದು. ಸಜ್ಜಕದ ಹೋಳಿಗೆ ಸ್ವಲ್ಪ ದಪ್ಪನೇ ಇರಬೇಕು, ಚೆನ್ನಾಗಿರುತ್ತೆ. ತೆಳುವಾದರೆ ಟೇಸ್ಟ್ ಬರಲ್ಲ, ಚೆನ್ನಾಗಿರಲ್ಲ, ಒಂಥರ ಚಪಾತಿಕ್ಕಿಂತ ಇದು ಅನಿಸ್ಬಿಡ್ತದೆ. ಸ್ವಲ್ಪ ಇದು ದಪ್ಪಗೆ ಇದ್ರೇ ಚೆನ್ನಾಗಿರುತ್ತೆ, ಮಸ್ತವಾಗಿ ಬರುತ್ತೆ. ಇದರೊಟ್ಟಿಗೆ ಸಕ್ಕರೆ ಪಾಕ್ ಮಾಡ್ಕೋತಾರೆ, ಇಲ್ಲಾಂದರೆ ಬೆಲ್ಲ, ಇಲ್ಲಾಂದರೆ ತುಪ್ಪ ಹಾಕಿ ಹಾಗೆ ತಿನ್ಬೋದು, ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ. ಬೇಯಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಇದು, ಯಾಕಂದರೆ ಒಳಗಡೆ ನಾವು ಜಾಸ್ತಿ ಹೂರ್ಣ ಹಾಕಿ ಇದು ಕಡಲೆಬೇಳೆ ಹೋಳಿಗೆಯಾಗಿ ಈಸಿಯಾಗಿ ಬೇಯೋದಿಲ್ಲ, ಅದು ಆಗಲ್ಲ, ಹಾಕಿದ ತಕ್ಷಣ ಬೆಂದು ಬಿಡುತ್ತೆ. ಇದು ಹಾಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಬೇಯಲಿಕ್ಕೆ. ನೋಡಿ ಆಯಿತು, ನಾಲ್ಕು ದೊಡ್ಡ ಹೋಳಿಗೆ ಆಯಿತು, ಸಾಕು. ಎಲ್ರಿಗೂ ಒಂದೊಂದು ಬರುತ್ತೆ. ಇನ್ನು ಚಿಕ್ಕದ ಹೋಳಿಗೆ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಚಿಕ್ಕ ಹೋಳಿಗೆ ಮಾಡುವಾಗ ಕೂಡ ತೋರಿಸ್ತೇನೆ ಯಾವ ಥರ ಮಾಡ್ತೇನೆ ಅಂಥೇಳಿ. ಫ್ರೆಂಡ್ಸ, ಈಗ ಇಷ್ಟಾಗಿದೆ, ಇದನ್ನು ಕೂಡ ತಿರುಗಿಸ್ಕೊಂಡ್ಬಿಡ್ತೇನೆ. ನೋಡಿ ಹೋಳಿಗೆ ಚೆನ್ನಾಗಿ ಬಂದಿದೆ. ನಿಮಗೆ ಮತ್ತೆ ಸಿಗ್ತೇನೆ.
ಫಂಕ್ಷನ್ ಇರುವಾಗಂತಲ್ಲ, ಯಾವಾಗಲೂ ಇದು ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ. ಈಗ ಚೆನ್ನಾಗಿ ಇದನ್ನು ಈ ಥರ ನಾನು ಬೇಯಿಸ್ಕೊಂಡಿದ್ದೀನಿ ನೋಡಿ. ನೋಡಿ ಹೇಗೆ ಉಬ್ಬುತ್ತಾ ಇದೆ ಪೂರಿ ಥರ. ಸ್ವಲ್ಪ ದಪ್ಪ ಇರಬೇಕಷ್ಟೇ ಇದು. ನೋಡಿ ಎರಡು ಸೈಡು ಚೆನ್ನಾಗಿ ಬೇಯ್ತಲ್ಲ ಫ್ರೆಂಡ್ಸ. ಇದೇ ಥರ ಎಲ್ಲವನ್ನು ನಾವೀಗ ಬೇಯಿಸಿ ಇಟ್ಕೊಳ್ಳೋಣ. ನೋಡಿ ಕಾಣ್ತದ ಸಜ್ಜಕದ ಹೋಳಿಗೆ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಎಲ್ಲವನ್ನು ನಾನೀಗ ರೆಡಿ ಮಾಡಿ ಇಟ್ಕೋತೇನೆ. ನೋಡಿ ಈ ಥರ ನಾನೀಗ ಎಲ್ಲವನ್ನು ಬೇಯಿಸಿ ಇಟ್ಕೊಂಡಿದ್ದೇನೆ, ಎಲ್ಲ ಸುಡ್ತಾ ಇದ್ದಾವೆ. ಈ ಥರ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೇನೆ. ಇದರಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡಿ ತೋರಿಸ್ತೀನಿ ನಿಮಗೆ, ಮತ್ತೆ ಎಣ್ಣೆಯಲ್ಲಿ ಕರೆದು. ನೋಡಿ ಇಲ್ಲಿ ಸ್ವಲ್ಪ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ, ಎಣ್ಣೆ ಕೂಡ ಕಾದಿದೆ. ಇಲ್ಲಿ ನಾವು ಮಾಡಿಟ್ಟಿದ್ದೀವಲ್ಲ ಸಜ್ಜಕದ ಹೋಳಿಗೆ, ಇದರಲ್ಲಿ ಹಾಕ್ತೀನಿ ನೋಡಿ. ಎಣ್ಣೆಯಲ್ಲಿ ಫ್ರೈ ಮಾಡೋಣ, ತುಂಬ ಚೆನ್ನಾಗಿ ಆಗುತ್ತೆ ಟೇಸ್ಟ್, ಮತ್ತೆ ಇನ್ನೂ ಜಾಸ್ತಿ ಆಗುತ್ತೆ. ನೋಡಿ ಎಣ್ಣೆಯಲ್ಲಿ ಫ್ರೈ ಮಾಡಿಟ್ರೆ ತುಂಬ ದಿನ ಬರ್ತವೆ ಇವು, ಏನು ಹಾಳಾಗಲ್ಲ, ತುಂಬ ದಿನ ಬರ್ತವೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರ್ತವೆ. ನೋಡಿ ಪುರಿ ಥರ ಹೇಗೆ ಉಬ್ಲಿಕ್ಕೆ ಸ್ಟಾರ್ಟ್ ಅದು. ಚೆನ್ನಾಗಿ ಈ ಥರ ನಾವು ಎಲ್ಲವನ್ನು ಫ್ರೈ ಮಾಡಬೇಕಾಗತ್ತೆ. ನೋಡಿ ಎರಡು ಸೈಡು ಈ ಥರ ನಾವು ಫ್ರೈ ಮಾಡ್ಕೊಂಡ್ಮೇಲೆ ಈಕೆ ತೆಗೆದುಬಿಡಬೇಕು. ನೋಡಿ ನಾನೇನು ಮಾಡ್ತೀನಪ್ಪ ಅಂದರೆ ಇದರಲ್ಲಿ ಹಾಕೋತೇನೆ. ಇದರಲ್ಲಿ ಹಾಕಿದರೆ ಸ್ವಲ್ಪ ಎಣ್ಣೆ ಇದರಲ್ಲಿ ಬಟ್ಲಲ್ಲಿ ಬಸಿತೆ ಅನ್ನೋದಕ್ಕೋಸ್ಕರ ಹಾಕಿದ್ದೇನೆ. ಇದೇ ಥರ ಎಲ್ಲವನ್ನು ನಾನೀಗ ಫ್ರೈ ಮಾಡ್ತಾ ಹೋಗ್ತೇನೆ ನೋಡಿ. ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾವಲ್ಲ ನೋಡಿ, ಪೂರಿ ಥರ ಉಬ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ತಿರುಗಿಸಿ ಹಾಕೋತೇನೆ. ನೋಡಿ ಎಷ್ಟು ಚೆನ್ನಾಗಿ ಈ ಥರ ಉಬ್ತವೆ. ಒಡೆಯದಿದ್ದರೆ ಈ ಥರ ಉಬ್ತವೆ ಫ್ರೆಂಡ್ಸ. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರ್ತವೆ. ಸಜ್ಜಕದ ಹೋಳಿಗೆ ಸೂಪರಾಗಿ ಬರ್ತಾವೆ ನೋಡಿ. ನಾನು ಎಲ್ಲವನ್ನು ಇದೇ ಥರ ಈಗ ಫ್ರೈ ಮಾಡ್ಕೊಂಡ್ಬಿಡ್ತೇನೆ ಎಣ್ಣೆಯಲ್ಲಿ. ಫ್ರೈ ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ. ನಂದೀಗ ಹೋಳಿಗೆ ಕೂಡ ಆಯಿತು ನೋಡಿ. ಇಲ್ಲಿ ದೊಡ್ಡ ಹೋಳಿಗೆ ಕೂಡ ಮಾಡಿದೆ, ಒಂದು ಐದಾರು ದೊಡ್ಡದು ತೋರಿಸಿದ್ದೇನೆ. ಇಲ್ಲಿ ನೋಡಿ ಎಣ್ಣೆಯಲ್ಲಿ ಫ್ರೈ ಮಾಡೋದು ಕೂಡ ತೋರಿಸ್ತೇನೆ. ಇಲ್ಲಿ ನೋಡಿ ಈಗ ಎಣ್ಣೆಯಲ್ಲಿ ಫ್ರೈ ಮಾಡಿಟ್ಟಿರೋಂಥ ಹೋಳಿಗೆ ಪೂರಿ ಥರ ಉಬ್ಬಿ ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿ ಬಂದಿದೆ, ಅಷ್ಟೇ ಟೇಸ್ಟಿಯಾಗಿ ಕೂಡ ಬಂದಿದೆ ಫ್ರೆಂಡ್ಸ. ಈಗ ಮಧ್ಯಾಹ್ನ ಊಟಕ್ಕೆ ಹೋಳಿಗೆ ರೆಡಿ ಆಯಿತು. ಇದ್ರೊಟ್ಟಿಗೆ ಒಂದು ನಾಲ್ಕು ಚಪಾತಿ ಮಾಡಬೇಕಂದ್ರೆ ಯಜಮಾನ್ರು ಬಂದಿದ್ದಾರೆ, ಬೇಡಂತೆ. ಅನ್ನ ಸಾಂಬಾರಿದೆ, ಅನ್ನ ಸಾಂಬಾರು ಹೋಳಿಗೆ ಎಷ್ಟು ತಿಂತೇನೆ ಅಂತ ಹೇಳಿದ್ದಾರೆ. ಬಂದಿದ್ದಾರೆ ಯಜಮಾನ್ರು, ಅಲ್ಲ ಲೇಟ್ ಆಗುತ್ತೆ ಫ್ರೆಂಡ್ಸ್ ಅವ್ರಿಗೆ ಈಗ, ಅದಕ್ಕಾಗಿ ಊಟಕ್ಕೆ ಕೊಟ್ಬಿಡ್ತೀನಿ ಮೊದಲಿಗೆ.
ಊಟ ಲೇಟ್ ಆದರೆ ಮೊದಲೇ ಇವತ್ತು ತಿಂಡಿಗೆ ಸಹ ಬರಲಿಲ್ಲ ಫ್ರೆಂಡ್ಸ್. ಬರ್ತಾರಂಥೇಳಿ ನೋಡ್ತಾ ಇದ್ದೆ, ದಾರಿ ಬರಲೇ ಇಲ್ಲ ಅವರು. ನೋಡಿ, ಇದರಲ್ಲಿ ಎಣ್ಣೆ ಬಸಿತೆ ಅಂಥೇಳಿ ಇಟ್ಟಿದ್ದೆ, ಹಾಗಾಗಿ ಎಣ್ಣೆ ಬಸ್ತಿದೆ ನೋಡಿ, ಎಣ್ಣೆ ಬೀಳುತ್ತೆ. ಊಟಕ್ಕೆ ಕೊಟ್ಬಿಡ್ತೀನಿ ಮೊದಲಿಗೆ. ಚಪಾತಿ ಹಿಟ್ಟು ಸ್ವಲ್ಪ ನಾದಿದ್ದೀನಿ, ಆಮೇಲೆ ಮಾಡ್ತೇನೆ ಫ್ರೆಂಡ್ಸ್. ಈಗ ಊಟಕ್ಕೆ ಕೊಡ್ತೇನೆ, ಲೇಟ್ ಆಗುತ್ತೆ ಅವರಿಗೆ, ಮತ್ತೆ ಬೈತಾರೆ. ಹಾಗಾಗಿ ಈಗ ಇದೊಂದಿಷ್ಟು ಎಣ್ಣೆಯಲ್ಲಿ ಕರ್ದು ಮಾಡಿರೋದು, ಅದೊಂದಿಷ್ಟು ತಿನ್ನಲಿಕ್ಕೆ ದೊಡ್ಡ ಹೋಳಿಗೆ ಮಾಡಿರೋದು. ಈಗ ಊಟಕ್ಕೆ ರೆಡಿಯಾಗಿದೆ ಇಷ್ಟು ಸಾಕು ರಾತ್ ಮಧ್ಯಾಹ್ನ ಊಟಕ್ಕೆ. ಇದು ಇಷ್ಟು ತೆಗೆದಿಡ್ತೀನಿ, ಮತ್ತು ಊಟ ಕೊಟ್ಟ ಮೇಲೆ ಸಿಗ್ತೇನೆ.